Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಇನ್ನು ಮುಂದೆ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ವಾ ಅಥವಾ 19ನೇ ಕಂತಿನ ಹಣ ರಿಲೀಸ್ ಆಗಲ್ವಾ ಅನ್ನೋದು ಸಾಕಷ್ಟು ಜನರಿಗೆ ಗೊಂದಲ ಇದೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಕೂಡ ಬರದೇ ಇರೋದಕ್ಕೆ ಸಾಕಷ್ಟು ಜನರಿಗೆ ಡೌಟ್ ಕೂಡ ಇದೆ, ಹಣ ಬರತ್ತಾ ಇಲ್ವಾ ಅಥವಾ ಯೋಜನೆನೇ ಸ್ಟಾಪ್ ಮಾಡಿದಾರ ಅಂತ. ಇದ್ರ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಹಣ ಬರತ್ತಾ ಇಲ್ವಾ, ಯಾವಾಗ ಬರುತ್ತೆ, ಎಷ್ಟು ದಿನಗಳ ನಂತರ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಆ ಕ್ಲಾರಿಟಿ ಏನು, ಯಾರಿಗೆಲ್ಲ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟೀಕರಣವನ್ನ ಕೊಡ್ತೀನಿ. ಆ ವಿಡಿಯೋ ಕ್ಲಿಪ್ಪಿಂಗ್ ಅನ್ನು ಕೂಡ ಈ ವಿಡಿಯೋದಲ್ಲಿ ಆಡ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವು ಈ ಒಂದು ಕೆಲಸವನ್ನ ಮಾಡಿದ್ರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ 19, 20ನೇ ಕಂತಿನ ಹಣ ರಿಲೀಸ್ ಆಗುವಂಥದ್ದು. ಅದೇನು ಅನ್ನೋದ್ರ ಬಗ್ಗೆ ಕೂಡ ಅಪ್ಡೇಟ್ ಅನ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿರುವಂತ ಪ್ರತಿಯೊಬ್ರು ಕೂಡ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಂತೀನಿ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲರಿಗೂ ಕೂಡ ಗೊತ್ತಿದೆ ಗೃಹಲಕ್ಷ್ಮಿ ಯೋಜನೆ ಹಣ 19, 20ನೇ ಕಂತಿನ ಹಣ ಬಂದಿಲ್ಲ. ಯುಗಾದಿ ಹಬ್ಬ ಆಗೋಯ್ತು, 2 ತಿಂಗಳುಗಳೇ ಕಳೆದು 3ನೇ ತಿಂಗಳಿಗೆ ಬಿತ್ತು, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಸೊ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಏನಾದ್ರು ಕ್ಯಾನ್ಸಲ್ ಮಾಡಿದಾರಾ ಅಥವಾ ಇನ್ ಮುಂದಿನ ದಿನಗಳಲ್ಲಿ ಬರಲ್ವಾ ಅನ್ನೋದು ಒಂದಿಷ್ಟು ಜನರಿಗೆ ಡೌಟು. ಯಾಕಂದ್ರೆ ಸೊ ನೋಡ್ತಾ ಇರ್ಬೋದು, ಎಷ್ಟು ದಿನ ಆಯ್ತು ಗೃಹಲಕ್ಷ್ಮಿ ಯೋಜನೆ ಹಣ ಇವತ್ತು ಬರತ್ತೆ ನಾಳೆ ಬರತ್ತೆ ಅಂತ ಹೇಳ್ತಾ ಇದ್ದೀರಾ, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡಿಲ್ಲ. ಹಾಗೆ ಹಣ ಕೂಡ ನಮ್ಮ ಖಾತೆಗೆ ಜಮಾ ಆಗಿಲ್ಲ. ಏನ್ ಕತೆ ಅನ್ನೋದು ಒಂದಿಷ್ಟು ಜನರಿಗೆ ಗೊಂದಲ ಕೂಡ ಇದೆ. ಸೊ ಹೌದು, ಇದು ಯಾಕಂದ್ರೆ ಮನುಷ್ಯರಿಗೆ ಹಾಗೆ ಅನ್ಸುತ್ತೆ. ಯಾಕಂತ ಅಂದ್ರೆ ನಾವೊಂದು ಏನೋ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರತ್ತೆ ಅಂತೇಳಿ ಸಾಕಷ್ಟು ಜನ ಈ ಬರುವಂತ 2000 ರೂಪಾಯಿಂದ ಏನೋ ಒಂದು ತಗೊಂಡ್ಬೇಕು, ಅಥವಾ ಏನೋ ಒಂದು ಸ್ಕೂಲ್ ಫೀಸಿಗಾಗತ್ತೋ, ಅಥವಾ ಮಕ್ಕಳಿಗೆ ಏನೋ ಒಂದು ಡ್ರೆಸ್ ಕೊಡ್ಸ್ಲಿಕ್ಕೋ, ಅಥವಾ ತಮ್ಮ ಸ್ವಂತ ಖರ್ಚಿಗೆ, ಮನೆ ಮೇಂಟೆನೆನ್ಸಿಗೆ ಏನೋ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗತ್ತೆ 2000 ರೂಪಾಯಿ ಅಂತ ಅನ್ಕೊಂಡಿರ್ತೀವಿ. ಬಟ್ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪ್ರತಿ ತಿಂಗಳು ಹಾಕ್ತಾ ಇದ್ರು, ಹಾಗೆ 2 ತಿಂಗಳಿಗೋ 3 ತಿಂಗಳಿಗೋ ಒಂದ್ಸರಿ ಹಾಕ್ತಾ ಇದ್ರು. ಬಟ್ ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, 2 ತಿಂಗಳು ಮೇಲೆ ಆಗೋಯ್ತು, ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ ಅಂದ್ರೆ. ಸೊ ಇಲ್ಲಿ ಕಮೆಂಟ್ ಮಾಡೋರು ಕೂಡ ಅದೇ ರೀತಿ ಕಮೆಂಟ್ ಮಾಡ್ತಾ ಇರ್ತಾರಲ್ವಾ, ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಯ್ತು, ಇನ್ ಮುಂದಿನ ದಿನಗಳಲ್ಲಿ ಬರಲ್ಲ ಅಂತ. ಸೊ ಮೋಸ್ಟ್ಲಿ ಬರಲ್ಲ ಇರಬೇಕು ಗೃಹಲಕ್ಷ್ಮಿ ಯೋಜನೆ ಹಣ ಅನ್ನೋದು ಒಂದಿಷ್ಟು ಜನರಿಗೆ ಡೌಟ್ ಕೂಡ ಇರುತ್ತೆ. ಸೊ ಈಗ ನೋಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಹಿಳೆಯರಾಗ್ಲಿ ಪುರುಷರಾಗ್ಲಿ, ಹಾಗೆ ಈಗ ಯೂಟ್ಯೂಬ್ ಚಾನಲ್ಗಳಲ್ಲಿ ನಾವೊಂದು ವಿಡಿಯೋ ಮಾಡಿ ಹಾಕಿದೀವಿ ಅಂದ್ರೆ ಇದಕ್ಕೆ ಬಾಯಿಗೆ ಬಂದಂಗೆ ಕಮೆಂಟ್ ಮಾಡೋರು ಕೂಡ ಇರ್ತಾರೆ. ಯಾಕಂದ್ರೆ ಇಲ್ಲಿ ನಾವೇ ಹಣವನ್ನ ಹಾಕೋ ರೀತಿಯಲ್ಲಿ ಮಾತಾಡ್ತಾ ಇರ್ತಾರೆ. ಸರ್ಕಾರನು ಕೂಡ ಹಣವನ್ನ ಹಾಕ್ಲಿಕ್ಕೆ ಒಂದು ಟೈಮ್ ಅಂತ ತಗೊಳತ್ತೆ. ಈಗ ನೀವು ಒಂದು ಓದ್ತಾ ಇದ್ದೀರ ಅಂದ ತಕ್ಷಣ ಒಂದೇ ಸರಿಗೆ ನೀವು ಫಸ್ಟ್ ಸ್ಟ್ಯಾಂಡರ್ಡಿಂದ ಡಿಗ್ರಿ ಮುಗ್ಸೋಕ್ಕಾಗಲ್ಲ ಅಲ್ವಾ? ಅದು ಬೈ ಬೈ ಹೇಗೆ ನಾವು ಸೆಕ್ಷನ್ ಥರ ಹೇಗೆ ಹೋಗಬೇಕು ಅದೇ ಥರನೇ ಆಗುವಂಥದ್ದು. ಇಲ್ಲಿ ಗೃಹಲಕ್ಷ್ಮಿ ಯೋಜನೆನೂ ಅಷ್ಟೇ, ಒಂದೇ ಸರಿಯಲ್ಲಿ ಪ್ರತಿ ತಿಂಗಳು ಹಾಕಬೇಕಾಗಿತ್ತು, ಬಟ್ ಹಾಕಿಲ್ಲ. ಬಟ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕ್ಯಾನ್ಸಲ್ ಮಾಡಿಲ್ಲ, ಅಥವಾ ಪ್ರತಿ ತಿಂಗಳು ಹಾಕ್ತಾ ಇದ್ದಾರೆ. ಆದ್ರೆ ಅವರು ಪ್ರತಿ ತಿಂಗಳು ಹಾಕುವಂತ ಕರ್ತವ್ಯ ಹೇಳಿದ್ಮೇಲೆ ಹಾಕ್ಬೇಕಾಗಿತ್ತು, ಬಟ್ ಬರ್ತಾ ಇಲ್ಲ. ಆದ್ರೆ ಇಲ್ಲೊಂದಿಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಕಮೆಂಟ್ ಮಾಡೋರು ಒಂದ್ 2-3 ಜನ ಇದ್ದಾರೆ, ಅವರೇ ಕಮೆಂಟ್ ಜಾಸ್ತಿ ಮಾಡೋದು. ಅಶ್ವಿನಿ ಅನ್ನೋರು, ಇನ್ನೊಂದ್ 2-3 ಜನ, ನನಗೆ ಸೈಯದ್ ಅನ್ನೋರು, ಇನ್ನೊಂದ್ ಇಬ್ರು ಇದ್ದಾರೆ. ಸೊ ಅವರೇ ರಿಟರ್ನ್ ರಿಟರ್ನ್ ಕಮೆಂಟ್ ಮಾಡೋದು. ಅವರಿಗೆ ಏನು ವಿಡಿಯೋ ನೋಡಕ್ ಇಷ್ಟ ಇಲ್ಲ ಅಂದ್ರೆ ನೋಡ್ಬೇಡಪ್ಪ, ನೀನ್ ನೋಡು ಅಂತ ನಾನು ಹೇಳಲ್ಲ. ಇಲ್ಲಿ ಅಶ್ವಿನಿ ಅನ್ನೋರಂತೂ ಅವರಿಗೆ ಮಾಡಕ್ ಕೆಲಸ ಇಲ್ವಾ, ಈ ವಿಡಿಯೋ ನೋಡಕ್ ಇಷ್ಟ ಇಲ್ಲ ಅಂದ್ರೆ ನೋಡ್ಬೇಡಮ್ಮ, ನೀನು ಯಾಕೆ ನನ್ನ ಚಾನಲ್ ನೋಡ್ತೀಯೋ ನಂಗೆ ಗೊತ್ತಿಲ್ಲ. ಸೊ ಮಾಡಕ್ ಕೆಲಸ ಇಲ್ಲ, ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಕಮೆಂಟ್ ಮಾಡೋದು. ಸೊ ನನಗಂತೂ ಗೊತ್ತಿಲ್ಲ ಕ್ಯಾನ್ಸಲ್ ಆಗಿರೋದು, ಅಥವಾ ಇಲ್ಲಿ ಯಾರು ಸಚಿವರಾಗಿರ್ತಾರೋ ಅವ್ರಿಗೆ ಕೂಡ ಗೊತ್ತಿಲ್ಲ. ಸೊ ಅವ್ರ ಮನೆಯಲ್ಲಿ ಅವರೇ ಒಂದು ಸಚಿವರಾಗಿದ್ದಾರೋ ಏನೋ ಗೊತ್ತಿಲ್ಲ, ಅಥವಾ ಗೃಹಲಕ್ಷ್ಮಿ ಯೋಜನೆ ಹಣವೇ ತಗೊಂತಾ ಇಲ್ಲ ಅನ್ನೋ ಥರ ಬಿಲ್ಡಪ್ ಕೊಡ್ತಾ ಇರ್ತಾರೆ. ಫಸ್ಟ್ ಅವ್ರಿಗೆ ಹಣ ಬಂದ್ರೆ ಖರ್ಚು ಮಾಡ್ಕೊಂಡಿರ್ತಾರೆ. ಸೊ ಈ ಬಿಲ್ಡಪ್ ಕೊಡೋ ಬದಲು ಗೃಹಲಕ್ಷ್ಮಿ ಯೋಜನೆ ಹಣವೇ ತಗೊಂತಾ ಇಲ್ಲ ಅಂದ್ರೆ ಅದೊಂಥರ. ಇಲ್ಲಿ ಹಣ ತಗೊಂತಾ ಇರ್ತೀರಾ, ಅನಿವಾರ್ಯ ಇರುತ್ತೆ. ಬಟ್ ಈ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ, ಇದರೊಂದು ಫೇಕ್ ಕಮೆಂಟ್ಗಳನ್ನ ಹಾಕುವಂಥದ್ದು ಬಿಡಿ. ಅಥವಾ ನೀವು ಹಾಕಿದ್ದೀರಾ, ನೀವು ಯಾಕೆ ಹೇಳ್ತಾ ಇದ್ದೀರಾ? ಸೊ ನನಗೆ ಗೊತ್ತಿರೋದನ್ನ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಗೊತ್ತಿರೋದನ್ನ ನೀವು ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ನಿಮಗೆ ನೋಡಕ್ ವಿಡಿಯೋ ಇಷ್ಟ ಇಲ್ಲ ಅಂದ್ರೆ ಬೇಡ, ನೋಡಬೇಡಿ, ನಿಮ್ಗೆ ನೋಡಿ ಅಂತ ನಾನು ಹೇಳ್ತಾ ಇಲ್ಲ ಅಲ್ಲ. ಸೊ ನಿಮ್ಮಂಥ ಜನರಿಂದನೇ ಅಕ್ಕಪಕ್ಕದವರು ಅಥವಾ ನಿಮ್ಮ ರಿಲೇಟಿವ್ಸು ಅಥವಾ ನಿಮ್ಮ ಮನೆಯವರು, ಸೊ ನಿಮ್ಮ ಜೊತೆಗೂ ಕೂಡ ಯಾರು ಮಾತಾಡಲ್ಲ. ಯಾರೋ ಮೇಲೆ ಕೋಪನ ಬಂದು ಕಮೆಂಟ್ ಮಾಡಿಬಿಟ್ರೆ ಅದು ಸಾಲ್ವ್ ಆಗಲ್ಲ. ಕಮೆಂಟ್ ಬಾಕ್ಸ್ ಓಪನ್ ಇದೆ ಅಂದ್ಬಿಟ್ಟು ಬಾಯಿಗೆ ಬಂದಂಗೆ ಕಮೆಂಟ್ ಮಾಡಿದ್ರು ಆಗಲ್ಲ. ಸೊ ಕಮೆಂಟ್ ಮಾಡ್ಬೇಕಾದ್ರೆ ಏನು ಕಮೆಂಟ್ ಮಾಡ್ತೀನಿ, ತಲೆ ಇಟ್ಟು ಕಮೆಂಟ್ ಮಾಡಿ, ಓಕೆನಾ? ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ನಾನು ಹಾಕೋಕ್ಕಾಗಲ್ಲ, ಅಥವಾ ನೀನು ಒಂದು ಯಾರಿಗಾರು ಒಂದು 2000 ರೂಪಾಯಿ ಹಾಕು ಅಂದ್ಬಿಟ್ರೆ ನೀನು ಹಾಕ್ಬಿಡ್ತೀಯಾ? ಖಂಡಿತ ಹಾಕಲ್ಲ ಅಲ್ವಾ? ಸೊ ಹಾಗೇನೆ ನೀನೇ 2000 ರೂಪಾಯಿ ಯಾರೋ ಗೊತ್ತಿಲ್ಲದೆ ಗುರಿ ಇಲ್ದವ್ರಿಗೆ 2000 ರೂಪಾಯಿ ಕೊಡೋಕೆ ಯೋಚನೆ ಮಾಡ್ತೀಯ ಅಂದರೆ, ಸೊ ಇಡೀ ರಾಜ್ಯ ಸರ್ಕಾರ ಕೋಟ್ಯಾಂತರ ಜನ ಮಹಿಳೆಯರಿಗೆ ಹಾಕಬೇಕು ಅಂದರೆ, ಸೊ ಒಂದು ಟೈಮು ಅಥವಾ ಇಷ್ಟು ದಿನ ಅಂತ ಟೈಮ್ ತಗೊಂಡೇ ತಗೊಳತ್ತೆ. ಅವ್ರು ಹಾಕ್ತಾ ಇರೋದು ಅವ್ರ ತಪ್ಪು, ಖಂಡಿತ ಡಿಲೇ ಆಗ್ತದೆ. ಬಟ್ ಅದಕ್ಕೆ ನೀವು ಯೂಟ್ಯೂಬ್ ಮಾಡೋರಿಗೆಲ್ಲ ಬೈದರೆ, ಸೊ ನೀವೇನಾದ್ರು ಕಮೆಂಟ್ ಹಾಕ್ತಾ ಇದ್ದೀರಾ ಅಥವಾ ನೀವೇನಾದ್ರು ಹಣ ಕೊಡ್ತಾ ಇದ್ದೀರಾ ಅನ್ನೋ ಥರ ಬಿಲ್ಡಪ್ ಕೊಡ್ತೀರಾ. ಬಿಟ್ಟು ಕಮೆಂಟ್ ಇದೆ, ಕಮೆಂಟಿಗೆ ಚಾರ್ಜಸ್ ಆಗಲ್ಲ ಅಂತ ಕಮೆಂಟ್ ಮಾಡೋದು. ಅದೇ ಕಮೆಂಟ್ ಮಾಡೋಕ್ಕೆ ಒಂದು 5 ರೂಪಾಯಿ ಕಟ್ಟಾಗತ್ತೆ, 10 ರೂಪಾಯಿ ಕಟ್ಟಾಗತ್ತೆ, ನೀವು ಕಮೆಂಟ್ ಮಾಡ್ಬೋದು ಅಂದಿದ್ರೆ ನೀವು ಸತ್ಯವಾಗ್ಲೂ ಕಮೆಂಟ್ ಮಾಡ್ತಿರ್ಲಿಲ್ಲ ಅನ್ನೋದು ನನಗೆ ಗೊತ್ತು. ಇಲ್ಲಿ ಯಾರು ಕಮೆಂಟ್ ಮಾಡ್ತಾರೆ ನೋಡಿ, 3-4 ಜನ, ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಸುಮ್ಮನೆ ಒಂದು ಟಾಕ್ ಮಾಡೋದು, ನಾನ್ ಸೆನ್ಸ್ ಟಾಕ್ ಅಂತ ಹೇಳ್ತಾರಲ್ಲ, ವೇಸ್ಟ್ ಟಾಕು, ನಾನ್ ಸೆನ್ಸ್ ಟಾಕು, ಸುಮ್ಮನೆ ನಾನ್ ಸೆನ್ಸ್ ಥರ ಮಾತಾಡೋದಕ್ಕೆ ಫಸ್ಟು ಬಿಡ್ತೀರಾ. ನಿಮ್ಗೆ ನೋಡೋಕೆ ಇಷ್ಟ ಅಲ್ವಾ, ನೋಡಬೇಡಿ, ಯಾಕೆ ನೋಡ್ತೀರಾ? ಸುಮ್ಮನೆ ನಿಮ್ಮ ಟೈಮ್ ವೇಸ್ಟು, ನಿಮ್ಮ ಕಮೆಂಟು ವೇಸ್ಟು, ನಾನು ನೋಡೋದು ವೇಸ್ಟ್ ಅಲ್ವಾ? ಸೊ ನಾನು ಯಾಕೆ ನೋಡ್ತೀನಿ ಅಂತ ನೀವು ಕೇಳ್ಬೋದು. ನನ್ನ ಚಾನಲ್ ಬಂದು ಮಾಡೋದಕ್ಕೆ ನಾನು ನೋಡ್ತಾ ಇದ್ದೀನಿ. ಸೊ ನೀವೇ ಒಂದು ಚಾನಲ್ ಮಾಡಿಕೊಂಡು ನೀವೇ ವಿಡಿಯೋ ಮಾಡ್ಕೊಂಡು ಅದಕ್ಕೆ ಮಾಡ್ತಾ ಇರಿ. ಸೊ ನಿಮ್ಮಂಥವ್ರಿಗೆ ನೀವು ಎಲ್ಲಿ ಹೋದ್ರೂ ಬುದ್ಧಿ ಕಲಿಯಲ್ಲ ಅಂತ ಹೇಳ್ತಾರಲ್ಲ, ಅದೇನೋ ಹೇಳ್ತಾರಲ್ಲ ಆ ಥರ. ಸೊ ನಾಯಿ ಬಾಲ ಎಷ್ಟೊಂದ್ರು ಡೊಂಕೆ, ಅದಕ್ಕೆ ಎಷ್ಟೇ ದಬ್ಬೆ ಕಟ್ಟಿ ಸರಿ ಮಾಡಿದ್ರು ಕೂಡ ಆ ದಬ್ಬೆ ಮತ್ತೆ ಅದು ಇದ್ದಂಗೆ ಇರುತ್ತೆ, ದಬ್ಬೆ ಇರುತ್ತೆ, ಅದು ತೆಗೆದ್ಮೇಲೆ ಮತ್ತೆ ಡೊಂಕೆನೆ, ಅದೇ ಥರನೇ. ಸೊ ನಿಮ್ಮಂಥ ಈ ಥರ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಎಷ್ಟು ಹೇಳಿದ್ರು ಅಷ್ಟೇ, ನಾವೆಲ್ಲ ಎಷ್ಟು ಯಾರು ಉಗ್ರು ಅಷ್ಟೇ. ನಿಮ್ಮಂಥವ್ರಿಗೆ ಅಕ್ಕಪಕ್ಕದವರು ಕೂಡ ಉಗಿತಾ ಇರ್ತಾರೆ, ನಿಮ್ಮ ಮನೆಯವರು ಕೂಡ ಉಗಿತಾ ಇರ್ತಾರೆ, ನಿಮ್ಮ ರಿಲೇಷನ್ ಕೂಡ ನಿಮ್ಗೆ ಉಗಿತಾ ಇರ್ತಾರೆ. ಸೊ ನಿಮ್ಮ ಬುದ್ಧಿ ನೀವು ಬಿಡಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಾರಲ್ಲ, ಅದೇ ಥರ ನಿಮ್ಮ ಬುದ್ಧಿ. ಸೊ ನಿಮ್ಗೆ ಯಾರು ಏನು ಹೇಳಿದ್ರು ಅದು ತಗ್ಲಲ್ಲ. ಈಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದ ತಕ್ಷಣ ನೀನು ಮಾಡೋಕ್ಕಾಗಲ್ಲ. ಸೊ ನೀನು ಮಾಡು ಅಂತ ನಾನು ಮಾಡಬೇಡ ಅಂತಲೂ ಹೇಳಲ್ಲ, ಯಾಕಂದರೆ ನೀನು ಮಾಡು, ಅದು ನಿನ್ನ ಇಷ್ಟ. ಸುಮ್ಮನೆ ಕಮೆಂಟ್ ಬಾಕ್ಸ್ ಓಪನ್ ಇದೆ ಅಂದ ತಕ್ಷಣ ಕಮೆಂಟ್ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಸುಮ್ಮನೆ ಫೇಕ್ ಫೇಕ್ ಸುದ್ದಿಗಳನ್ನ ಹರಡ್ಸೋಂಥದ್ದು, ಒಬ್ರು ಚಾನಲಿಗೆ ಬಂದುಬಿಟ್ಟು ಬಿಟ್ಟು ಕಮೆಂಟ್ ಮಾಡೋದನ್ನ ಫಸ್ಟ್ ಬಿಟ್ಬಿಡು. ಸೊ ಕಮೆಂಟ್ ಮಾಡೋಕ್ಕೆ ಹೋಗಬೇಡ. ಸೊ ನಿಂಗೆ ನೋಡೋಕೆ ಇಷ್ಟ ಇಲ್ಲ ಅಂದರೆ ನೋಡೋಕೆ ಹೋಗಬೇಡ. ಇದನ್ನು ನಾನು ಪರ್ಸ್ನಲ್ ಆಗಿ ಹೇಳ್ತಾ ಇದ್ದೀನಿ, ಹಾಗೆ ಡೈರೆಕ್ಟಾಗಿ ಕೂಡ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಅಷ್ಟೊಂದು ವಿಡಿಯೋ ನೋಡೋಕೆ ಇಷ್ಟ ಇಲ್ಲ, ನಂಗೆ ಆಗ್ತಾ ಇಲ್ಲ, ಯೂಟ್ಯೂಬ್ ಇದು ಏನಂತ ಅಂದರೆ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ, ನೀವು ಹೇಳಿದ್ದನ್ನೇ ಹೇಳ್ತೀರಾ. ಸೊ ಹೇಳಿದ್ದನ್ನೇ ಹೇಳ್ತೀರಾ ಅಂದರೆ ನಾವು ಇರೋಂಥ ಅಪ್ಡೇಟನ್ನು ಹೇಳ್ತಿದ್ದೀನಿ. ಇಲ್ಲೇನು ನನಗೇನು ಪರ್ಸ್ನಲ್ ಆಗಿ ಬಂದು ಹೇಳಲ್ಲ. ನಿಂಗೆ ಹಣ ಬಂದರೆ ನನಗೂ ಬರುತ್ತೆ, ನಂಗೆ ಹಣ ಬಂದರೆ ನಿಂಗೂ ಬರುತ್ತೆ. ನೀವು ಇವತ್ತು ಬರುತ್ತೆ ಅಂತ ಹೇಳ್ತೀರಾ, ಬಂದಿಲ್ಲ. ನಾಳೆ ಬರುತ್ತೆ ಅಂತ ಹೇಳ್ತೀರಾ, ಬಂದಿಲ್ಲ. ಮತ್ತೆ ಬಂದಿರೋ ದಿನ ಹೇಳಿದ್ದೀನಿ, ಎಷ್ಟೋ ಸರಿ ಹಣ ಬಂದಿದೆ ಇವತ್ತು ಅಂತ ಹೇಳ್ದಂಗೆ ಹೇಳಿದ್ದೀನಿ. ಅದಕ್ಕೆ ಕಮೆಂಟೇ ಮಾಡಲ್ಲ. ಹಣ ನೀವು ಹಾಕ್ತೀರಾ, ಹಣ ಬಂದರೆ ಹಂಗಾರೆ ನನಗೆ ಕೊಡ್ತೀರಾ? ಖಂಡಿತ ಇಲ್ಲ ಅಲ್ವಾ? ನಿಮ್ಗೆ ಹಾಕಿರೋದು ನೀವೇ ಯೂಸ್ ಮಾಡ್ಕೊತೀರಾ. ಹಾಗೆ ನನ್ನ ಚಾನಲ್ ನಾನು ಏನು ವಿಡಿಯೋ ಹಾಕಬೇಕು ಅದನ್ನ ನಾನು ಡಿಸೈಡ್ ಮಾಡ್ತೀನಿ, ನೀವು ಡಿಸೈಡ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇದನ್ನ ಇಷ್ಟು ಹೇಳಿದ್ರೆ ಅರ್ಥ ಆಗತ್ತೆ. ಸೊ ಒಬ್ಬ ಮನುಷ್ಯಂಗೆ ಒಂದು ಸರಿ ಹೇಳಿದ್ರೆ ಅರ್ಥ ಆಗತ್ತೆ ಅಂತೆ, 10 ಸರಿ ಹೇಳಿದ್ರು ಅರ್ಥ ಆಗಲ್ಲ ಅಂತ ಅನ್ನೋದ್ರೆ ಅವನು ಮನುಷ್ಯನೇ ಅಲ್ಲ, ಅಥವಾ ಒಂದು ಗಾದೆ ಹೇಳ್ತಾರೆ, ಆ ಥರ ಗಾದೆಗೆ ನಿಮಗೆ ಅನ್ವಯಿಸುತ್ತೆ ಅಂತ ನಾನು ಹೇಳ್ತೀನಿ. ಸೊ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ವಿಷಯಕ್ಕೆ ಬರೋದಾರೆ, ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕ್ತಾರೆ, ಡಿಲೇ ಆಗಿದೆ ಅಂತ ಹೇಳಿದ್ದಾರೆ. ಬಟ್ ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಹಣ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಿಲ್ಲ, ಹಣ ಬರುತ್ತೆ. ಇದೇ 18, 19, 20ನೇ ಕಂತಿನ ಹಣ ಜಮಾ ಆಗುತ್ತೆ. ಎಷ್ಟೋ ಜನಕ್ಕೆ 18ನೇ ಕಂತಿನ ಹಣ ಬಂದಿರಲ್ಲ, ಆ ಹಣ ಕೂಡ ಜಮಾ ಆಗುತ್ತೆ. ಆ ವಿಡಿಯೋ ಕ್ಲಿಪ್ಪಿಂಗನ್ನು ಕೂಡ ಆ್ಯಡ್ ಮಾಡ್ತೀನಿ ನೋಡಿ. ಸೊ ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸ ಚಾನಲ್ ಏನಿದೆ ಅಲ್ಲೂ ಕೂಡ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.